ಆಜಾದಿ ಆಜಾದಿ. ಲೇಖಕರು ಕೋ. ಚೆನ್ನಬಸಪ್ಪ. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬೋಲೋ ಭಾರತ್ ಮಾತಾ ಕೀ ಜೈ, ವಂದೇ ಮಾತರಂ. ಅಂದು ಆಗಸ್ಟ್ ಹದಿನೈದು, ದ್ವಿತೀಯ ಸ್ವಾತಂತ್ರ್ಯ ಮಹೋತ್ಸವ. ಪ್ರಭಾತ್ ಪೇರಿಗೆ ಹೊರಟಿದ್ದ ಸ್ವಯಂ ಸೇವಕರ ಜಯಘೋಷ ಧ್ವನಿ ಪ್ರಭಾತ ಸಮೀರನೊಡನೆ ತೇಲಿ ತೇಲಿ ನಗರದ ನಾಲ್ಕು ದಿಕ್ಕುಗಳಿಗೆ ಹಬ್ಬಿತ್ತು. ಜಯಘೋಷ ಧ್ವನಿ ಮಲಗಿದ್ದ ಮಂಜುನಾಥನನ್ನು ಎಬ್ಬಿಸಿತು. ಜಯಕಾರವನ್ನು ಕೇಳಿ ಅವನ ನೆತ್ತರಿನ ಚಲನೆ ಶೀಘ್ರವಾಯಿತು. ಹಾಗೆಯೇ ಹಾಸಿಗೆಯ ಮೇಲೆ ಮಲಗಿ ಹಿಂದಿನ ಆ ದಿನಗಳನ್ನು ನೆನೆಸಿಕೊಂಡ. ಏಳು ವರ್ಷಗಳ ಕೆಳಗೆ ಇದೇ ದಿನ ಮಹಾದೇವ ದೇಸಾಯಿ ದಿನಾಚರಣೆಗೆಂದು ರಾಷ್ಟ್ರಧ್ವಜ ಹಿಡಿದು ಮೆರವಣಿಗೆ ಹೊರಟದ್ದು, ಪೊಲೀಸರು ಬಂದು ಧ್ವಜವನ್ನು ಕಿತ್ತೆಸೆದು ಕಾಲಲ್ಲಿ ತುಳಿದದ್ದು, ರಾಷ್ಟ್ರಧ್ವಜದ ಗೌರವ ರಕ್ಷಣೆಗಾಗಿ ಪೊಲೀಸರ ಕುದುರೆಯ ಕಾಲು ತುಳಿತಕ್ಕೆ ಸಿಕ್ಕಿ ಗಾಯಗೊಂಡಿದ್ದು, ಆಸ್ಪತ್ರೆಯಿಂದಲೇ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಹೋದದ್ದು. ಆದರೆ ಇಂದು ಇದೇ ಮೂರು ಬಣ್ಣಗಳ ಬಟ್ಟೆಗೆ ಬಹುಶಃ ಅದೇ ಪೊಲೀಸರು ಭಯಭಕ್ತಿಯಿಂದ ಮಣಿಯುತ್ತಿರುವುದು. ಎಲ್ಲೆಲ್ಲಿಯೂ ಧ್ವಜವಂದನೆ. ಆ ಮತ್ತು ಈ ಚಿತ್ರಗಳು ಮಂಜುನಾಥನ ಮನೋದೃಷ್ಟಿಯ ಮುಂದೆ ಸಜೀವ ಚಿತ್ರದಂತೆ ಹಾಯ್ದು ಹೋದವು. ಪ್ರಫುಲ್ಲ ಮನಸ್ಸಿನಿಂದ ಮಂಚದ ಮೇಲೆ ಎದ್ದು ಕುಳಿತ. ಪಕ್ಕದಲ್ಲಿ ಕುಸುಮ ಬೋರಲು ಮಲಗಿದ್ದಳು. ಅವಳ ನಿಡುಜಡೆ ಬಾಡಿದ ಹೂ ಮುಡಿದು ಬಡಿದು ಹಾಕಿದ ಹಾವಿನಂತೆ ಅವಳ ಪಕ್ಕದಲ್ಲೇ ಮಲಗಿತ್ತು. ಅವಳ ಅಗಲವಾದ ಬೆನ್ನನ್ನು ಮಂಜುನಾಥ ಒಮ್ಮೆ ನೇವರಿಸಿದ. ಎಚ್ಚರವೋ ನಿದ್ರೆಯೋ ಮಂಜುನಾಥನ ಹೃದಯದ ಉದ್ವೇಗ ಅವಳಿಗೆ ತಿಳಿದಂತೆ ಕಾಣಲಿಲ್ಲ. ಮಂಜುನಾಥನ ಹೃದಯ ಉಕ್ಕೇರಿ ಬಂತು. ಮಂಚದಿಂದಿಳಿದು ಬಟ್ಟೆ ಹಾಕಿಕೊಂಡು ಮೆರವಣಿಗೆಯಲ್ಲಿ ಸೇರಿಕೊಂಡ. ಬೋಲೋ ಭಾರತ್ ಮಾತಾ ಕೀ ಜೈ. ಬೀದಿಯಲ್ಲಿ ಬಾಲಕರ ಹಾದಿಯಾಗಿ ಎಲ್ಲರೂ ಹರ್ಷದ ಕಡಲಲ್ಲಿ ತೇಲಿ ಮೈಮರೆತು ಬಿಟ್ಟಿದ್ದರು. ಯುವತಿಯರು ಮನೆಯ ಮುಂದೆ ರಂಗವಲ್ಲಿಯನ್ನಿಕ್ಕಿ ತಮ್ಮ ಚಿಗುರೆಲೆಯ ಬೆರಳಿನ ಚಾತುರ್ಯಕ್ಕೆ ಮಾರು ಹೋದವರಂತೆ ತನ್ಮಯರಾಗಿ ನೋಡುತ್ತಿದ್ದರು. ಬಾಗಿಲಿಗೆ ತೋರಣ ಕಟ್ಟಿ ಆನಂದಿಸುತ್ತಿದ್ದರು. ಮಧುರ ಮೃಷ್ಟಾನ್ನದ ಕಂಪು ನಗರವನ್ನೆಲ್ಲ ವ್ಯಾಪಿಸಿತ್ತು. ಮಂಜುನಾಥ ಅರಳಿದ ಹೃದಯದಿಂದ ಮನೆಗೆ ಬಂದ. ಆದರೆ ಅವನ ಮನೆಯಲ್ಲಿ ಮಾತ್ರ ಯಾವ ಉತ್ಸಾಹವೂ ಕಂಡುಬರಲಿಲ್ಲ. ಅಂಗಳದಲ್ಲಿ ರಂಗವಲ್ಲಿ ಕಾಣಬರಲಿಲ್ಲ. ತಳಿರು ತೋರಣದ ಹಸಿರು ಅವನನ್ನು ಸ್ವಾಗತಿಸಲಿಲ್ಲ. ಡಾಕ್ಟರ್ ಮಂಜುನಾಥ ಎಂಬ ಅವನ ಬೋರ್ಡ್ ಮಾತ್ರ ಪರದೇಶಿಯಂತೆ ಒಂದು ಪಕ್ಕಕ್ಕೆ ನೇತಾಡುತ್ತಿತ್ತು. ಕುಸುಮ ಎಲ್ಲಿರುವಳೋ ಎಂಬಂತೆ ಮನೆ ಬಿಂಜ್ ಎನ್ನುತ್ತಿತ್ತು. ಅವನ ಅರಳಿದ ಮನಸ್ಸು ಮನೆಯ ಮೌನವನ್ನು ಕಂಡು ಕೊಂಚ ಮುರುಟಿತು. ಮುಂಬಾಗಿಲ ಕದ ಮುಂದಕ್ಕೆ ಬಿಟ್ಟಿತ್ತು. ಕದ ದಬ್ಬಿ ಒಳಗೆ ಹೋದ. ಕುಸುಮ ಎಲ್ಲಿಯೂ ಕಾಣಲಿಲ್ಲ. ನೇರವಾಗಿ ಅಡುಗೆ ಮನೆಗೆ ಹೋದ. ಕುಸುಮ ತಲೆ ತಗ್ಗಿಸಿಕೊಂಡು ಹಿಟ್ಟಿನೊಡನೆ ಕಾದಾಡುತ್ತಿದ್ದಳು. ಒಲೆಯ ಝಳಕ್ಕೆ ಮುಖ ಕೊಂಚ ಬೆವತು ಬಾಡಿದಂತಿತ್ತು. ಮುಂದಲೆಯ ಕೂದಲು ನಾಲ್ಕಾರು ಎಡಗಣ್ಣ ಹುಬ್ಬಿನ ಮೇಲೆ ನೇತಾಡುತ್ತಿದ್ದವು. ಹಿಟ್ಟು ನಾದುವಾಗ ತನ್ನ ದೇಹ ಹಿಂದೆ ಮುಂದೆ ತೂಗಾಡಿದಂತೆ ಆ ಮುಂದಲೆಯ ಕೂದಲು ಹಿಂದಕ್ಕೆ ಮುಂದಕ್ಕೆ ತೂಗಾಡುತ್ತಿದ್ದವು. ಅರಳಿದ ತುಂಬು ಗುಲಾಬಿಯ ಅವಳ ಮುಖ ಯಾಕೋ ಕಳೆಗುಂದಿತ್ತು. ಮಂಜುನಾಥ ಸುಮ್ಮನೆ ನಿಂತು ನೋಡಿದ ಹಿಟ್ಟಿನೊಡನೆ ಅವಳು ಹೂಡಿದ್ದ ಹೋರಾಟವನ್ನು.
ಮಂಜುನಾಥ ಅವಳ ಕಾದಾಟವನ್ನು ನೋಡಿ ಪಕ್ಕನೆ ನಕ್ಕು ಬಿಟ್ಟ. ಕುಸುಮ ಕತ್ತೆತ್ತಿ ನೋಡಿದಳು. ನಿಮ್ಮ ಭಾಷೆ ಕಲಿತೆ, ಆದರೆ ನಿಮ್ಮ ರೊಟ್ಟಿ ಮಾಡುವುದು ಮಾತ್ರ ನನಗೆ ಬರಲಿಲ್ಲ ಎಂದು ಕುಸುಮ ಅಸಹಾಯಕಳಂತೆ ಕುಳಿತಳು. ರೊಟ್ಟಿ ಬಾರದಿದ್ದರೆ ಹೋಳಿಗೆ ಮಾಡಿಬಿಡು ಎಂದ ಮಂಜುನಾಥ. ನಿಮ್ಮದೇನು ಹೋದೀತು, ಒಲೆಯ ಮುಂದೆ ಕೂತು ಸಾಮು ಮಾಡಿದರೆ ಅದರ ಸುಖ ದುಃಖ. ಕುಸುಮಳ ಮುಖದ ಮೇಲೆ ಬೆವರು ಮುತ್ತಿನ ಮಣಿಗಳಂತೆ ಥಳಥಳಿಸುತ್ತಿದ್ದವು. ಅದೇನು ನನಗೆ ಹೊಸದಲ್ಲ, ಅದನ್ನು ಮಾಡಿದ್ದೇನೆ. ಜೈಲಿನಲ್ಲಿ ಜೈಲಿಗೆ ಬಿದ್ದ ಕೆರಿಯರ್ ಹಾಳು ಮಾಡಿಕೊಂಡು ಜೀವನಕ್ಕೇನು ಮಾಡುತ್ತಾನೆ ಮುಟ್ಟಾಳ ಎಂದು ನಮ್ಮಣ್ಣ ಬೈದು ಬಿಟ್ಟ. ಏನು ಸಿಗದಿದ್ದರೂ ಊಟದ ಹೋಟೆಲ್ ಇಡುತ್ತೇನೆ ಎಂದು ನಾನು ಹೇಳಿದ್ದೆ. ನಾನು ಎಲ್ಲದಕ್ಕೂ ಸಿದ್ಧ. ಬನ್ನಿ, ಇವತ್ತು ನೀವೇ ಅಡಿಗೆ ಮಾಡಿಬಿಡಿ, ನೋಡೋಣ ನಿಮ್ಮ ಸಾಮರ್ಥ್ಯ. ಹ್ಮ್ ಹ್ಮ್ ನಾನ್ ಮಾಡಿದರೆ ಇವತ್ತು ರೊಟ್ಟಿ ಸುಡೋದಿಲ್ಲ, ರಸಗುಲ್ಲ ಮಾಡುತ್ತೇನೆ. ರಸಗುಲ್ಲ ನೀನು ಮಾಡು ನೋಡೋಣ. ನಿಮಗೇನು ನಾಲಿಗೆ ಚಪಲ ಅಂದರೆ ಸಣ್ಣ ಮಕ್ಕಳು ನಿಮ್ಮ ಹಂಗೆ ಮಾಡೋದಿಲ್ಲ. ಚಾಪಲ್ಯ ಅಲ್ಲ ಕುಸುಮ್, ಇವತ್ತು ಹಬ್ಬ, ಸ್ವಾತಂತ್ರ್ಯೋತ್ಸವ, ಉತ್ಸಾಹದಿಂದ ನುಡಿದ ಡಾಕ್ಟರ್ ಮಂಜುನಾಥ್. ಯಾರಿಗೆ ಹಬ್ಬ? ಸಾವಿಗೆ ಹಬ್ಬವಾಯಿತು. ಇಂದು ಆಗಸ್ಟ್ ಹದಿನೈದು. ಕುಸುಮಳ ಎದೆಯ ಕಿಚ್ಚು ಅನಿರೀಕ್ಷಿತವಾಗಿ ಭುಗಿಲೆಂದು ಹೊತ್ತಿಬಿಟ್ಟಿತು. ಕಳೆದ ದಿನಗಳ ಕಹಿ ನೆನಪು ಮರಳಿ ಬಂದು ಆಕೆಗೆ ಪ್ರಜ್ಞೆ ತಪ್ಪಿತು. ಸೌಜನ್ಯವನ್ನು ಮರೆತು ಬಿರುಸಾಗಿ ಉತ್ತರಿಸಿದಳು. ಮಂಜುನಾಥನ ಉತ್ಸಾಹದ ಬಲೂನಿಗೆ ಸೂಜಿ ಚುಚ್ಚಿದಂತೆ ಆಯಿತು. ಊರಿನ ಜನರ ಉತ್ಸಾಹ, ಹರ್ಷ, ಮುದವನ್ನು ನೋಡಿ ಅವನ ಮನ ಅರಳಿತ್ತು. ತನ್ನ ಮನೆಯಲ್ಲೂ ಸ್ವಾತಂತ್ರ್ಯೋತ್ಸವದ ಹಬ್ಬವನ್ನಾಚರಿಸಿ ನಲಿಯಬೇಕೆಂದು ಮಂಜುನಾಥ ಬಂದಿದ್ದ. ಆದರೆ ಕುಸುಮಳ ಕಳೆದ ಬಾಳಿನ ಕಹಿಯನ್ನು ನೆನಪು ಮಾಡಿಕೊಟ್ಟ. ಅವಳ ದುಃಖಕ್ಕೆ ಕಾರಣನಾದನೆಂದು ಅವನಿಗೆ ತಳಮಳವಾಯಿತು. ಈ ದಿನದ ಬರುವಿಕೆ ಮಂಜುನಾಥನಿಗೆ ಸಂತಸದ ಸುಗ್ಗಿಯನ್ನೇ ತರುತ್ತಿತ್ತು. ಆದರೆ ಕುಸುಮಾಳಿಗೆ ಈ ದಿನ ದುರ್ದಿನ, ಘೋರ ಪಾತಕ ದಿನ, ಸೂತಕ ದಿನ. ಅವಳಿಗೆ ಅದೆಲ್ಲ ಅವಳ ಮನದ ಕಣ್ಮುಂದೆ ಮೂಡಿ ನಿಲ್ಲುವುದು. ಮಂಜುನಾಥ ತಾ ಮಾಡಿದ ಅನುಚಿತಕ್ಕಾಗಿ ಕ್ಷಣಕಾಲ ಮರುಗಿದ. ಆನಂದದ ಅಮೃತದ ಹೊನಲಿನಲ್ಲಿ ಮೈಮರೆತು ಸುಖಿಸುವ ಅವನ ಸೌಖ್ಯಕ್ಕೆ ತಾನು ಅಡ್ಡಿಯಾದೆನೆಂದು ಕುಸುಮ ಕುಗ್ಗಿ ಕಡ್ಡಿಯಾದಳು. ಮಂಜುನಾಥ ಕೈ ಹಿಡಿದು ಮೇಲೆತ್ತಿಕೊಳ್ಳದಿದ್ದರೆ ಅವಳ ಗತಿ ಏನಾಗುತ್ತಿತ್ತೆಂಬುದನ್ನು ಅವಳು ಚೆನ್ನಾಗಿ ಅರಿತಿದ್ದಳು. ಅಂಥ ದುರ್ದೈವಿಯನ್ನು ಮಂಜುನಾಥ ತನ್ನವಳನ್ನಾಗಿ ಮಾಡಿಕೊಂಡ. ಅವಳ ಬಾಳಿಗೊಂದು ಬೆಳಕಾದ, ಸಾರ್ಥಕ್ಯವನ್ನು ತಂದುಕೊಟ್ಟ. ಕುಸುಮಳಿಗಾಗಿ ಅವನು ಎಂಥ ತ್ಯಾಗ ಮಾಡಿದ. ಅಂಥವನ ಸುಖದ ಹಾಲಿನಲ್ಲಿ ಹುಳಿ ಹಿಂಡುವಂಥ ಘೋರ ಪಾತಕ ಇನ್ನೆಂಥವರು ಮಾಡಬೇಕು? ಅಂಥ ಪಾತಕ ತನ್ನಿಂದಾಯಿತೆಂದು ಕುಸುಮ ತನ್ನ ಹೃದಯದಲ್ಲೇ ನರಕಯಾತನೆ ಅನುಭವಿಸಿದಳು. ಇಬ್ಬರೂ ಮೌನ. ತಮ್ಮ ತಮ್ಮ ಹೃದಯದಲ್ಲಿ ಮರುಗಿದರು, ಕೊರಗಿದರು, ಯಾತನೆಗೊಂಡರು. ತಮ್ಮ ವೈಯಕ್ತಿಕ ದುಃಖಕ್ಕಾಗಿ ಅಲ್ಲ, ಆತನ ಮಾತಿನಿಂದ ಈಕೆಗೆ, ಈಕೆಯ ಮಾತಿನಿಂದ ಆತನಿಗೆ ಆಗಿರಬಹುದಾದ ಮನಸ್ಸಿನ ಕ್ಲೇಶಕ್ಕಾಗಿ. ಎಷ್ಟು ಹೊತ್ತಾಯಿತೋ ಇಬ್ಬರು ನಿರ್ಜೀವ ಗೊಂಬೆಗಳಂತೆ ಕಾಲ ತಳ್ಳಿದರು. ಕುಸುಮ ಪಕ್ಕನೆ ಮೇಲೆದ್ದು ಅಡಿಗೆ ಮನೆಗೆ ಹೊರಟಳು. ಅವರಿಬ್ಬರ ಹೃದ ಮಂದಿರದಲ್ಲಿದ್ದಂತೆ ಆರಿದ ಒಲೆ ಸುಮ್ಮನಿತ್ತು. ಕುಸುಮ ಕಿಡಿಗೆದರಿ ಒಲೆ ಹಚ್ಚಿದಳು. ತನ್ನೆದೆಯ ಅಗ್ನಿಕುಂಡದ ಕಿಡಿಯನ್ನು ಮಂಜುನಾಥನ ಎದೆಗೆ ಹೊತ್ತಿಸಿ ಎರಡನ್ನೂ ಸ್ಮಶಾನ ಮಾಡಬೇಕೇಕೆ? ಅವನ ಉತ್ಸಾಹ ಆನಂದಕ್ಕೆ ತಾನೇಕೆ ಆತಂಕವಾಗಬೇಕು? ತನ್ನ ದುಃಖ ತನ್ನಲ್ಲಿಟ್ಟುಕೊಳ್ಳುವುದು ವಿವೇಕಿಯ ಮಾರ್ಗ.
ಮಂಜುನಾಥ ಆರಾಮ ಕುರ್ಚಿಯಲ್ಲಿ ಕುಳಿತು ಕಣ್ಣು ಮುಚ್ಚಿಕೊಂಡು ಯೋಚಿಸುತ್ತಿದ್ದ. ಊಟಕ್ಕೆ ಬನ್ನಿ ಎಂದಳು ಕುಸುಮ. ಅವನಿಗೆ ಊಟವು ಬೇಡವಾಗಿತ್ತು, ಮಾತು ಬೇಡವಾಗಿತ್ತು. ಸುಮ್ಮನಿದ್ದ. ಆಗಲೇ ಒಂದೂವರೆ ಗಂಟೆಯಾಗಿದೆ ಎಂದಳು ಕುಸುಮ. ನನಗೆ ಬೇಡ ಎಂಬ ಮಾತು ನಾಲಿಗೆಯ ತುದಿಗೆ ಬಂದಿತ್ತು. ಆದರೂ ಮಂಜುನಾಥ ನುಡಿಯಲಿಲ್ಲ. ಕುಸುಮಳ ಮನಸ್ಸಿಗೆ ಹೇಗಾಗುವುದೋ, ನಾನು ಅವಳ ಮೇಲಿನ ಮುನಿಸಿನಿಂದಲೇ ಊಟ ಬಿಟ್ಟೆನೆಂದು ಅಪಾರ್ಥ ಮಾಡಿಕೊಳ್ಳಬಹುದೋ ಏನೋ. ಅವಳ ಮನಸ್ಸಿಗೆ ನೋವೇಕೆ ಮಾಡಬೇಕು? ಎದ್ದು ಮುಖ ತೊಳೆದು ತಾಟಿನ ಮುಂದೆ ಕುಳಿತ. ಕುಸುಮ ಬಟ್ಟಲ ತುಂಬ ಬಾಸುಂದಿ, ತಟ್ಟೆಯ ತುಂಬ ಪೂರಿ ಬಡಿಸಿ ಮಂಜುನಾಥನ ಮುಂದೆ ಕೈಕಟ್ಟಿ ಕುಳಿತುಕೊಂಡಳು. ಅವಳ ಹೊಳೆಯುವ ಕಣ್ಣು ಹನಿಯಾಗಿತ್ತು. ಮಂಜುನಾಥನ ಕಣ್ಣಲ್ಲಿ ನೀರು ಉಕ್ಕಿ ಬಂತು. ತನ್ನೆದೆಯ ಘೋರ ಗಾಯವನ್ನು ಮರೆತು ತನಗಾಗಿ ಹಬ್ಬದಡಿಗೆಯನ್ನು ಮಾಡಿದ ಅವಳ ತ್ಯಾಗಮಯ ಮನಸ್ಸನ್ನು ನೆನೆದು ದುಃಖ ಒತ್ತರಿಸಿ ಬಂತು. ಅವಳ ಸೂತಕ ದಿನ ಆಗಸ್ಟ್ ಹದಿನೈದರಂದು ಇವನು ಮೃಷ್ಟಾನ್ನ ಭೋಜನ ಮಾಡುವುದೇ? ಅವನಿಗೆ ಕೈ ಏಳಲಿಲ್ಲ, ಬಾಯಿ ತೆರೆಯಲಿಲ್ಲ. ಹಾಗೆಯೇ ಮೂಕನಂತೆ ಕೈಯೂರಿ ಕುಳಿತುಕೊಂಡ. ಇದೆಲ್ಲ ಯಾಕೆ ಮಾಡಿದೆ ಎಂದ ಮಂಜುನಾಥ. ಹಬ್ಬಕ್ಕಾಗಿ, ನಾಡ ಬಿಡುಗಡೆಯ ಸಂತೋಷಕ್ಕಾಗಿ ಎಂದು ಕುಸುಮ ನುಡಿದಳು. ಸ್ವತಂತ್ರ ಭಾರತ್ ಜಿಂದಾಬಾದ್! ಯಾರೋ ಹುಡುಗರು ಬೀದಿಯಲ್ಲಿ ಕೂಗಿಕೊಂಡು ಕುಣಿದಾಡಿದರು. ಸ್ವಾತಂತ್ರ್ಯ ಸೌಧದ ತಳಹದಿಗೆ ಬಿದ್ದು ಹೋದ ಲಕ್ಷೋಪಲಕ್ಷ ಹಿಂದೂಗಳ ಮಾಂಸದ ಮುದ್ದೆ, ಮೂಳೆ ಹೊರೆ, ಹರಿದ ರಕ್ತ ಕುಸುಮಳ ಕಣ್ಣು ಪ್ರತ್ಯಕ್ಷವಾಗಿ ಕಂಡಿತ್ತು. ಇಬ್ಬರು ಮೌನವಾಗಿ ಊಟ ಮುಗಿಸಿದರು. ಆ ದಿನ ಹಗಲೆಲ್ಲ ಇಬ್ಬರು ಮಾತನಾಡದೆ ಕಾಲ ತಳ್ಳಿದರು. ಸಾಯಂಕಾಲ ಮಂಜುನಾಥ ಹೊರಗಡೆ ಹೋದ. ಗಾಂಧಿ ಮೈದಾನದಲ್ಲಿ ಸೇರಿದ್ದ ಬಹಿರಂಗ ಸಭೆಗೂ ಹೋಗಿ ಬಂದ. ಆದರೆ ಅವನ ಮನಸ್ಸಿನಲ್ಲೆಲ್ಲ ಕುಸುಮಾಳ ಮೌನ ಮೂರ್ತಿಯೇ ಸುಳಿದಾಡುತ್ತಿತ್ತು. ಮನಸ್ಸಿಗೆ ನೆಮ್ಮದಿಯೇ ಇರಲಿಲ್ಲ. ಮನೆಗೆ ಬಂದು ಬಿಟ್ಟ. ಕುಸುಮ ತನ್ನ ಕೋಣೆಯಲ್ಲಿ ಮೌನವಾಗಿ ಕುಳಿತಿದ್ದಳು. ಅವಳ ಮನಸ್ಸೆಲ್ಲ ಎರಡು ವರ್ಷಗಳ ಹಿಂದಿನ ಸ್ವಾತಂತ್ರ್ಯೋತ್ಸವವನ್ನು ಮೆಲುಕು ಹಾಕುತ್ತಿತ್ತು. ಇಬ್ಬರೂ ಮತ್ತೆ ರಾತ್ರಿ ಊಟ ಮಾಡುವ ಶಾಸ್ತ್ರ ಮಾಡಿ ಮಲಗುವ ಕೋಣೆಗೆ ನಡೆದರು. ಇಬ್ಬರು ಮಂಚದ ಮೇಲೆ ಕುಳಿತುಕೊಂಡರು. ದೀಪವನ್ನು ಮಕ್ಕಳಂತೆ ತದೇಕ ದೃಷ್ಟಿಯಿಂದ ನೋಡುತ್ತಿದ್ದರು. ಎನಿತೋ ಹೊತ್ತು ಮಾತನಾಡದೆ ಇಬ್ಬರು ಅಪರಿಚಿತರಂತೆ ಕಾಲದೂಡಿದರು. ಬಹಳ ಹೊತ್ತಿನ ಮೇಲೆ ಕುಸುಮ, ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಿದೆನೋ ಏನೋ ಎಂದಳು. ಮಂಜುನಾಥನ ಕರುಳಿಗೆ ಉರಿಯುವ ಕೊಳ್ಳಿಯನ್ನು ತಿವಿದಂತಾಯಿತು. ಪಕ್ಕದಲ್ಲಿದ್ದ ಆಕೆಯನ್ನು ಮೃದುವಾಗಿ ಹಿಡಿದು ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು, ಇಲ್ಲ ಕುಸುಮ್, ಇಲ್ಲ ಎಂದು ನೆಟ್ಟ ನೋಟದಿಂದ ಅವಳ ಮುಖವನ್ನೇ ನೋಡಿದ. ದೀಪದ ಬೆಳಕಿನಲ್ಲಿ ಅವಳ ಆ ಕೋಮಲ ಕೆನ್ನೆ, ನೀಳವಾದ ಮುಖ, ಹೊಳೆಯುವ ಕಣ್ಣು, ಹಣೆಯ ಮೇಲೆ ಹರಿದಾಡುತ್ತಿದ್ದ ಮುಂಗುರುಳು ಅವನನ್ನು ಸೂಜಿಗಲ್ಲಿನಂತೆ ಸೆಳೆದವು. ಮಂಜುನಾಥ ಮತ್ತೆ ಅವಳನ್ನೇ ದೃಷ್ಟಿಸಿ ನೋಡಿದ. ಅವನು ಅವಳ ಕೆಂದುಟಿಯ ಅಡಿಯಲ್ಲಿದ್ದ ಕಲೆಯನ್ನು ನೋಡಿ, ಇದೇನು ಕಲೆ ಕುಸುಮ? ಮಂಜುನಾಥ ಆ ಅನಿಷ್ಟ ಪ್ರಸಂಗದಿಂದ ದೂರ ದೂರ ಹೋಗಬೇಕೆಂದು ಈ ಪ್ರಶ್ನೆ ಕೇಳಿದ. ಆದರೂ ಹೇಗೋ ಏನೋ ಅವನು ಮಾತನಾಡಿದರೂ ಆ ದಿನ ಅದೇ ಕಹಿ ಸುದ್ದಿಯೇ ಮುಂದೆ ಬರುತ್ತಿತ್ತು. ಅವಳ ಕಣ್ಣೀರು ಒರೆಸಿ, ಏನಿದು ಕುಸುಮ ಎಂದು ಕೇಳಿದ.
ಈ ಕಲೆ ಎಂದು ಆ ಕಲೆಯನ್ನು ಮುಟ್ಟಿ ನೋಡಿಕೊಂಡು ಸುಮ್ಮನಾದಳು. ಮಂಜುನಾಥ ಮುಂದೇನು ಹೇಳುವಳೋ ಎಂದು ನಿರೀಕ್ಷಿಸುತ್ತಿದ್ದ. ಆದರೆ ಕುಸುಮ ಕೆಳತುಟಿಯ ಕೆಳಗೆ ತನ್ನ ಬೆರಳಿನಿಂದ ಆ ಕಲೆಯನ್ನು ಮುಟ್ಟಿ ನೋಡಿಕೊಳ್ಳುತ್ತಾ ಸುಮ್ಮನಾಗಿ ಬಿಟ್ಟಳು. ಅವಳ ಮನೋದೃಷ್ಟಿಯ ಮುಂದೆ ಆ ದುರ್ಘಟನೆ ಸಜೀವವಾಗಿ ನಡೆದು ಹೋಗುತ್ತಿತ್ತು. ಈ ಕಲೆ ಎಂದು ಮಂಜುನಾಥ ಎಚ್ಚರಿಸಿದ. ಕುಸುಮ ಪಕ್ಕನೆ ಎಚ್ಚೆತ್ತು, ಹ್ಞೂ, ಈ ಕಲೆ, ಈ ಕಲೆ. ಯಾವುದೋ ಲೋಕದಿಂದ ಆಕೆ ಮೆಟ್ಟಿಲು ಮೆಟ್ಟಿಲು ಇಳಿದು ಬರುವಂತೆ ತೋರಿತು. ಪಂಜಾಬಿನಿಂದ ಕರ್ನಾಟಕಕ್ಕೆ ಆಕೆ ನಿಧಾನವಾಗಿ ಇಳಿದು ಬಂದಳು. ಆಗಸ್ಟ್ ಹದಿನೈದಕ್ಕೆ ಮೊದಲು ಅನಂತರವೂ ಪಂಜಾಬಿನಲ್ಲಿ ನಡೆದ ಹಿಂದೂ ಸಿಖ್ಖರ ಕೊಲೆಯ ಘೋರ ಕತೆ ನೀವು ಕೇಳಿದ್ದೀರೇನು? ಕೇಳಿದ್ದೇನೆ, ಸ್ವಲ್ಪ ಸ್ವಲ್ಪವಾಗಿ. ಯಾರು ಹೇಳಿದರು? ವೃತ್ತಪತ್ರಿಕೆಯಲ್ಲಿ ಬಂದಿತ್ತಲ್ಲ. ಪತ್ರಿಕೆಯಲ್ಲಿ ಬಂದದ್ದು ಲಕ್ಷದಲ್ಲಿ ಒಂದು ಪಾಲಿಲ್ಲ. ನಕ್ಷತ್ರ ಲೋಕದಲ್ಲಿ ನಡೆಯಬಹುದಾದುದನ್ನು ನಮ್ಮ ಪತ್ರಿಕೆ ಏನು ಬರೆದಾವು? ಊಹು, ನೀವು ಪಂಜಾಬಿನ ಕರುಣ ಕಥೆಯನ್ನು ಕೇಳಿಲ್ಲ. ಇದುವರೆಗೂ ಅದನ್ನು ಯಾರೂ ಹೇಳಿಲ್ಲ. ಇನ್ನು ಮುಂದೆಯೂ ಯಾರೂ ಹೇಳಲಾರರು. ಕುಸುಮಾಳ ವಾಣಿಯಲ್ಲಿ ಒಂದು ಬಗೆಯ ನಿರಾಶೆ, ರೋಷ, ಅಸಮರ್ಥತೆ ಎಲ್ಲ ಕೂಡಿಕೊಂಡಿದ್ದವು. ನೀನು ಹೇಳು ಕುಸುಮ. ನನಗೂ ಅದು ತಿಳಿಯದು. ಅದು ಯಾರಿಗೂ ತಿಳಿಯದು. ಯಾರಿಂದಲೂ ಅಂದಾಜು ಮಾಡುವುದು ಸಾಧ್ಯವಿಲ್ಲ. ಮಹಾ ಮೇಧಾವಿಯ ಊಹೆಗೂ ಎಟುಕಲಾರದು ಅದು. ಹಾಗಾದರೆ? ನನ್ನ ಸ್ವಂತ ಅನುಭವವನ್ನು ಮಾತ್ರ ಹೇಳಬಲ್ಲೆ. ಶಕ್ತಿ ಇದ್ದವರು ತಮ್ಮ ತಮ್ಮ ಬುದ್ಧಿ ಸಾಮರ್ಥ್ಯಕ್ಕೆ ಎಟಕಿದಷ್ಟು ಊಹಿಸಿಕೊಳ್ಳಬಹುದು. ಹೇಳು ಕುಸುಮ. ಪಂಜಾಬಿನ ವಿಭಜನೆಯಾಗಬೇಕೆಂದು ಘೋಷಣೆ ಹೊರಟ ಕೂಡಲೇ ಪಂಜಾಬಿನ ಮುಸ್ಲಿಂ ಲೀಗ್ ಲಾಹೋರನ್ನು ಪಾಕಿಸ್ತಾನದಲ್ಲಿ ಸೇರಿಸಿಕೊಳ್ಳಬೇಕೆಂದು ನಿರ್ಧರಿಸಿತು. ಹಿಂದೂ ಸಿಖ್ಖರನ್ನು ಸಕ್ರಮವಾಗಿ ಕೊಲೆ ಮಾಡುವುದು ಮುಸ್ಲಿಂ ಲೀಗ್ ಗೂಂಡಾಗಳ ಪ್ರತಿನಿತ್ಯದ ಕಾರ್ಯಕ್ರಮವಾಯಿತು. ಹಿಂದೂ ಸಿಖ್ಖರ ವಠಾರಗಳಿಗೆ ಬೆಂಕಿ ಹಚ್ಚಿ ಸುಡುವುದು, ಹಗಲು ದರೋಡೆ ಮಾಡುವುದು ಅವರ ಕಾಯಕವಾಯಿತು. ಸರ್ಕಾರ ಸುಮ್ಮನಿತ್ತೆ? ಸರ್ಕಾರ ಸರ್ಕಾರ ಎಂದು ಮತ್ತೆ ಸುಮ್ಮನಾದಳು. ಪರಿಸ್ಥಿತಿ ಕೈ ಮಿಕ್ಕಿ ಹೋದಾಗ ಎಂದು ಮಂಜುನಾಥ ಮೌನವನ್ನು ಬಿರಿದ. ಮನಸ್ಸು ಮಾಡಿದ್ದರೆ ಕೇಂದ್ರ ಸರ್ಕಾರಕ್ಕೆ ಸಾಧ್ಯವಾಗುತ್ತಿತ್ತು. ಆದರೆ ಮುಂದೆ ಲಾಹೋರಿನ ಹಿಂದೂ ಸಿಖ್ಖರಿದ್ದ ಪ್ರದೇಶದಲ್ಲಿ ಕರ್ಫ್ಯೂ ಆಜ್ಞೆ ಜಾರಿ ಮಾಡಿದರು. ಹಾಗೆ ದಿಗ್ಬಂಧನ ಮಾಡಿ ಮುಸ್ಲಿಂ ಲೀಗ್ ಗೂಂಡಾಗಳು ಅವರ ಮನೆಗೆ ಬೆಂಕಿ ಹಚ್ಚಿಬಿಟ್ಟರು. ಆರಿಸಲು ಬಂದ ಹಿಂದೂಗಳನ್ನು ಕರ್ಫ್ಯೂ ಆಜ್ಞೆ ಉಲ್ಲಂಘಿಸಿದ ಕಾರಣಕ್ಕಾಗಿ ಗುಂಡಿಕ್ಕಿ ಕೊಂದರು. ಆಜ್ಞೆಗೆ ಅಂಜಿ ಒಳಗುಳಿದವರು ಸಜೀವ ಸುಟ್ಟು ಬೂದಿಯಾದರು. ಬಿಹಾರ್ ದೊಂಬಿಯನ್ನು ಅಣಕಿಸಲು ಮಿಂಚಿನಂತೆ ಕೆಲಸ ಮಾಡಿದ ಇದೇ ನಮ್ಮ ಸರ್ಕಾರ ಪಂಜಾಬಿನಲ್ಲಿ ಏನು ನಡೆದರೂ ಕಣ್ಣೆತ್ತಿ ನೋಡಲಿಲ್ಲ. ಮಂಜುನಾಥನಿಗೆ ಇದು ರುಚಿಸಲಿಲ್ಲ. ಯಾವ ನಾಗರಿಕ ಸರ್ಕಾರವೂ ಈ ರೀತಿ ಸುಮ್ಮನಿರಲಾರದೆಂದು ಅವನು ನಂಬಿದ್ದ. ಮುಂದೆ ಎಂದು ಮತ್ತೆ ಕೇಳಿದ. ಕೊನೆಗೊಮ್ಮೆ ಆಗಸ್ಟ್ ಹದಿನೈದು ಬಂದೇ ಬಿಟ್ಟಿತು. ಅಂದು ನಾನು ಲಾಹೋರ್ನಲ್ಲಿ ನಮ್ಮ ಬಂಗಲೆಯಲ್ಲೇ ಇದ್ದೆ. ಎಲ್ಲಿ ನೋಡಿದರೂ ಚೀತ್ಕಾರ, ರೋದನ, ನರಳುವಿಕೆ, ಬೆಂಕಿಯೇ ಕಾಣುತ್ತಿತ್ತು. ನಮ್ಮ ಮನೆ ಮುಸ್ಲಿಂ ಜನರು ಹೆಚ್ಚಾಗಿರುವ ಕಡೆ ಇತ್ತು. ಮನೆಯ ಮಕ್ಕಳ ಆದಿಯಾಗಿ ಬಾಯಲ್ಲಿ ಅಕ್ಕಿ ಕಾಳು ಹಾಕಿಕೊಂಡು ಜೀವ ಕೈಯಲ್ಲಿ ಹಿಡಿದುಕೊಂಡು ಬಾಗಿಲು ಭದ್ರ ಮಾಡಿ ಮಹಡಿಯ ಮೇಲೆ ಕುಳಿತಿದ್ದೆವು. ಭಾರತದಲ್ಲಿ ಅಂದು ಸ್ವಾತಂತ್ರ್ಯೋತ್ಸವ ಮಾಡಿದರು. ನಮ್ಮ ತಂದೆ. ಕುಸುಮ ತಟಕ್ಕನೆ ನಿಲ್ಲಿಸಿಬಿಟ್ಟಳು. ನಿಮ್ಮ ತಂದೆ ಎಂದು ಮಂಜುನಾಥ ಪ್ರಶ್ನೆ ಮಾಡಿದ.
ನಮ್ಮ ತಂದೆ ರೇಡಿಯೋ ಹಚ್ಚಿ ದೆಹಲಿ ಕೇಂದ್ರಕ್ಕೆ ತಿರುಗಿಸಿದರು. ದೆಹಲಿಯಲ್ಲಿ ಸ್ವಾತಂತ್ರ್ಯೋತ್ಸವ ಸಂಭ್ರಮದಿಂದ ಜರುಗಿತ್ತು. ಲಕ್ಷೋಪಲಕ್ಷ ಜನ ಕೆಂಪುಕೋಟೆಯ ಮುಂದೆ ಜಯಘೋಷ ಮಾಡುವುದು ನಮಗೆ ಸ್ಪಷ್ಟವಾಗಿ ಕೇಳುತ್ತಿತ್ತು. ಆಲ್ ಇಂಡಿಯಾ ರೇಡಿಯೋ ಅಂದಿನ ಉತ್ಸವದ ವರದಿಯನ್ನು ಎಡಬಿಡದೆ ಬಿತ್ತರಿಸುತ್ತಿತ್ತು. ನಮ್ಮ ನೆರೆಮನೆಗೆ ಬೆಂಕಿ ಹತ್ತಿ ಅದರ ಹೊಗೆ ದೊಡ್ಡ ಧೂಮರಾಶಿ ಮನೆಯಲ್ಲಿ ನುಗ್ಗಿ ಮುಚ್ಚಿಕೊಂಡಿತು. ದೆಹಲಿಯ ವರದಿಕಾರ, ಅಗೋ ಮೋಡ ಕವಿದಿದೆ ನೋಡಿ ಎಂದು ಬಣ್ಣಿಸುತ್ತಿದ್ದ. ನಾವು ನೋಡಲಾರದೆ ಹೊಗೆಯಿಂದ ಕಣ್ಣು ಮುಚ್ಚಿಕೊಂಡಿದ್ದೆವು. ಮತ್ತೆ ವರದಿಕಾರ ಬಿತ್ತರಿಸಿದ, ಮಳೆಯಾಗಬಹುದು, ಅಗೋ ಬಂದೇ ಬಿಟ್ಟಿತು, ಎಂಥ ಶುಭ ಸೂಚನೆ ಎಂದು ಉತ್ಸಾಹದಿಂದ ಒದರುತ್ತಿದ್ದ. ಹೌದು, ನಮ್ಮ ಮನೆಯಲ್ಲೂ ಮಳೆ ಬಂತು. ಕಣ್ಣೀರಿನ ಮಳೆ ಧಾರಾಳವಾಗಿ ಸುರಿಯಿತು. ನೆರೆಮನೆಯ ಹಿಂದೂ ಸಿಖ್ಖರೆಲ್ಲ ಆ ಮನೆಯಲ್ಲಿ ಸಜೀವ ಬೆಂದು ಹೋದರು. ಮಂಜುನಾಥನ ಬಾಯಿಗೆ ಬೀಗ ಬಿದ್ದಂತಾಯಿತು. ಮಾತು ಹೊರಡಲಿಲ್ಲ. ಸುಮ್ಮನೆ ಮೂಕನಂತೆ ಕೇಳುತ್ತಿದ್ದ. ಕುಸುಮ ಮುಂದುವರೆಸಿದಳು. ದೆಹಲಿಯ ಆ ಉತ್ಸಾಹಿ ವರದಿಕಾರ ಮುಂದುವರೆಸಿದ್ದ. ಮಳೆ ನಿಂತಿತು. ಸೂರ್ಯನ ಹಣ್ಣಾದ ರಶ್ಮಿ ಎಷ್ಟು ಮನೋಹರವಾಗಿದೆ. ಅಲ್ಲಿ ನೋಡಿ, ಕಾಮನಬಿಲ್ಲು ಮೂಡಿದೆ. ಎಷ್ಟು ರಮ್ಯವಾಗಿದೆ ಆ ಕಾಮನಬಿಲ್ಲು, ಎಷ್ಟು ಮನೋಹರವಾಗಿದೆ. ರೇಡಿಯೋ ಕೇಳುತ್ತಿದ್ದ ನಾವು ಮುಖವೆತ್ತಿ ಕಿಟಕಿ ಹೊರಗೆ ನೋಡಿದೆವು. ನಮ್ಮ ಬಲಗಡೆ ಲಾಹೋರಿ ಗೇಟಿಗೆ ಬೆಂಕಿ ಹತ್ತಿ ಗಗನಕ್ಕೆ ನಾಲಿಗೆ ಚಾಚಿತ್ತು. ನಮ್ಮ ಎಡಗಡೆಗೆ ಐವತ್ತು ಗಜ ದೂರದಲ್ಲಿ ಗುರುದತ್ತ ಭವನಕ್ಕೆ ಬೆಂಕಿ ಹತ್ತಿ ನಾಲಿಗೆ ಚಾಚುತ್ತಿತ್ತು. ಈ ಎರಡೂ ಅಗ್ನಿ ಚಿಹ್ನೆಗಳು ಕೂಡಿ ಒಂದು ಸುಂದರ ಅಗ್ನಿಬಿಲ್ಲು ಕಂಗೊಳಿಸುತ್ತಿತ್ತು. ಮತ್ತೆ ದೆಹಲಿಯ ವರದಿಕಾರ, ಎಷ್ಟು ಸುಂದರವಾಗಿದೆ ಆ ಕಾಮನಬಿಲ್ಲು ಎಂದು ಹುಬ್ಬುಬ್ಬಿ ಹೇಳುತ್ತಿದ್ದ. ಆಜಾದಿ ಆಜಾದಿ ಎಂದು ದೆಹಲಿಯ ಜನ ಹುಚ್ಚೆದ್ದು ಕುಣಿಯುತ್ತಿದ್ದರು. ದೆಹಲಿಯ ವರದಿಕಾರ ದುರದೃಷ್ಟದ ಅವಹೇಳನ ಮಾಡುವಂತೆ ನಮಗೆ ಅನಿಸಿತು. ನಮ್ಮ ತಂದೆ ರೇಡಿಯೋ ಮುಚ್ಚಿಟ್ಟು ಅಂಗೈಯಲ್ಲಿ ಮುಖ ಮುಚ್ಚಿಕೊಂಡು ಗೋಳೋ ಎಂದು ಅತ್ತಿಬಿಟ್ಟರು. ತಾನೂ ಅಂಗೈಯಲ್ಲಿ ಮುಖ ಮುಚ್ಚಿಕೊಂಡು ಮಂಜುನಾಥನ ತೊಡೆಯ ಮೇಲೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಅವಳನ್ನು ಸಂತೈಸುವ ಧೈರ್ಯವೂ ಮಂಜುನಾಥನಿಗಿರಲಿಲ್ಲ. ಅವಳೇ ಅತ್ತು ಸುಮ್ಮನಾದಳು. ಮೂಕಿಯಂತೆ ಮತ್ತೆ ಕುಳಿತುಕೊಂಡಳು. ಕುಸುಮ ಆ ಭೀಕರ ಸ್ಮೃತಿಯಿಂದ ಚೇತರಿಸಿಕೊಂಡು, ನಮ್ಮ ತಂದೆ ಪಂಜಾಬ್ ಸಹಕಾರದಲ್ಲಿ ದೊಡ್ಡ ಹುದ್ದೆಯಲ್ಲಿದ್ದವರು. ಅವರು ಮರುದಿನ ತಮ್ಮ ಆಫೀಸ್ಗೆ ಹೋಗುತ್ತಿರುವಾಗ ಅವರನ್ನು ಮುಸ್ಲಿಂ ಲೀಗ್ ಗೂಂಡಾ ಜನರು ಮೇಲೆ ಬಿದ್ದು. ಕುಸುಮಳ ಹೃದಯ ಆ ಭೀಕರ ದೃಶ್ಯವನ್ನು ನೋಡಿ ನೋಡಿ ದುಃಖದಾಯಕ ಸುದ್ದಿಯನ್ನು ಕೇಳಿ ಕೇಳಿ ಗಡುಸಾಗಿ ಬಿಟ್ಟಿತ್ತು. ತಂದೆಯ ಆ ದುರ್ಮರಣವನ್ನು ಕಣ್ಣಿಗೆ ಕಟ್ಟುವಂತೆ ಚಿತ್ರಿಸಿದಳು. ನಾವು ಆಸ್ಪತ್ರೆಗೆ ಹೋದೆವು. ಅಲ್ಲಿ ನನ್ನ ತಾಯಿ, ತಮ್ಮ, ತಂಗಿಯರನ್ನು ಹಿಂದೂ ಪೊಲೀಸರ ರಕ್ಷಣೆಗೆ ಬಿಟ್ಟು ನನ್ನ ಮುಸ್ಲಿಂ ಗೆಳತಿ ಆಸ್ಪತ್ರೆಯ ಅನಾರ್ಕಲಿಯೊಂದಿಗೆ ಇದ್ದು ಬಿಟ್ಟೆ. ಆಕೆ ನನ್ನನ್ನು ನನ್ನ ಮನೆಯಲ್ಲಿಯೇ ಇಟ್ಟುಕೊಂಡು ಏಳೆಂಟು ದಿನ ಸಲಹಿದಳು. ನಿನ್ನ ತಾಯಿ, ತಂಗಿ, ತಮ್ಮ ಅವರನ್ನು ಹಿಂದೂ ಸೈನಿಕರು ಭಾರತಕ್ಕೆ ಕರೆತಂದರು. ಅವರೀಗ ಎಲ್ಲಿದ್ದಾರೆ? ಯಾರು ಹೇಳಬೇಕು? ಕುಸುಮ ಮುಂದುವರೆಸಿದಳು. ಒಮ್ಮೆ ಡಾಕ್ಟರ್ ಅನಾರ್ಕಲಿಯೊಂದಿಗೆ ನಾನು ಹೊರಗೆ ಹೊರಟಿದ್ದೆ. ಆಗ ನಾನು ಹಿಂದೂ ಎಂಬುದು ಹೇಗೋ ಗೂಂಡಾ ಜನರಿಗೆ ಗೊತ್ತಾಗಿ ಬಿಟ್ಟಿತ್ತು. ಹಿಂತಿರುಗಿ ಬರುವಾಗ ರಸ್ತೆ ಮೇಲೆ ಹುಕ್ಕಾ ಸೇದುತ್ತಾ ಕುಳಿತಿದ್ದ ನಾಲ್ವರು ನನ್ನ ಮೇಲೆ ಬಿದ್ದು ಹಿಡಿದುಕೊಂಡು ಬಿಟ್ಟರು. ಡಾಕ್ಟರ್ ಮಂಜುನಾಥನಿಗೆ ಎದೆಯ ನೆತ್ತರು ರಭಸದಿಂದ ನುಗ್ಗತೊಡಗಿತು. ಉದ್ವಿಗ್ನನಾದ.
ಡಾಕ್ಟರ್ ಅನಾರ್ಕಲಿ ನನ್ನ ರಕ್ಷಣೆಗೆ ಓಡಿ ಬಂದಳು. ಆದರೆ ಒಬ್ಬ ದುಷ್ಟ ಅಡ್ಡಗಾಲು ಕೊಟ್ಟು ಕೆಡವಿಬಿಟ್ಟ. ಆಕೆ ಬಿದ್ದು ಬಿಟ್ಟಳು. ನನ್ನನ್ನು ಒಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ. ಹೀಗೆ ನುಡಿದು ಕುಸುಮ ತನ್ನ ಕೆಳತುಟಿಯ ಕೆಳಗಿದ್ದ ಕಲೆಯನ್ನು ಮತ್ತೆ ಮುಟ್ಟಿ ನೋಡಿಕೊಂಡಳು. ಕೋ. ಚೆನ್ನಬಸಪ್ಪನವರು ಬರೆದ ಕತೆ ಆಜಾದಿ ಆಜಾದಿ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.